ಕಮಲ, ಏ ಕಮಲ, ಲಘುನ ತಯಾರಾಗು. ಮತ್ತು ನಿನ್ನೆ ಹೋಗೋದಿತ್ತು ದವಾಖಾನಿಗೆ, ಹೋಗೋದಾಗಿಲ್ಲ. ಇವತ್ತು ನಾನು ಖಾಲಿನ ಅದೀನಿ, ಆ ದವಾಖಾನಿಗೆ ಹೋಗಿ ಬರುಮಂತ.
ಹ್ಞೂ ಆಯ್ತು ತಗೋರಿ, ತಯಾರಾಕಿನಂತೀರಿ. ಒಂದಿಟ ಆ, ರೊಟ್ಟಿ ಮಾಡೋದಾದ್ರಿ, ರೊಟ್ಟಿ ಮಾಡೋದಾಗಿಂದ ತಯಾರಾಕಿನ ಅಂತ ಹೇಳ್ರಿ, ಆಮೇಲೆ ಹೋದ್ರಾತ್ರಿ.
ಆಮೇಲೆ ಹೋದ್ರಾತು ಅಂತನ್ನಕ್ಕ ಡಾಕ್ಟ್ರೇ ನಮ್ಮ ಮನೆಯವ್ರನು ಟೈಮ್ ಬರೆದು ಕೊಟ್ಟಿರ್ತಾರ ಅವರು. ಲಘುನ ತಯಾರಾಗಿ, ರೊಟ್ಟಿ ಯಾರ ಅಕ್ಕಾರ ಅವಾರ ಮಾಡ್ತಾರತ್ತ. ನಡಿ, ನೀ ಲಘುನ ತಯಾರಾಗು, ಹೋಗಿ ಬರುಮಂತ.
ಅಯ್ಯೋ ಬೇ, ಏನೋ ಗುಸು ಗುಸು ಪುಸು ಪುಸು ಏನೋ ಮಾತಾಡಕತ್ತಾರಲ್ಲ ಏವ ಇಬ್ರು. ಹಾಂ, ಎಷ್ಟೊತ್ತನ ತಿಮ್ಮ ಹೋಗಿ ನಿಂಗೂ ಅಲ್ಲೇ ಒಳಗೆ ಕೂತಾನ. ಏನು ಇವ್ರು ಒಂದು ಮಾತಾಡಕತ್ತಿದ್ ಏನೋ ಕೇಳಿಸಲ್ಲ ಹೋಗೈತ್ಲ.
ಎಷ್ಟು ಸೌಕಾಸ ಮಾತಾಡಕತ್ತಾರ, ಮತ್ತೆ ಅವ್ರು ಮಾತಾಡ್ದಲ್ಲ ನಾ ಕೇಳಿಸ್ಕೊಂಡೇವು ಅಂತಂದ್ರೆ ಅಂದ್ರೆ ಅವ್ರು ಸೌಕಾಸ ಮಾತಾಡ್ರು. ಹೋಗು ಅಂತಾರೆ, ಗಾಡಿ ಕಿವಿ ಕೊಟ್ಟು ಹೋಗು, ಏನು ಮಾತಾಡಕತ್ತಾರ ಅಂತಂದು.
ಯಾಕೆ ಯವ್ವ, ನಾ ಯಾಕೆ ಕೇಳ್ಬೇಕು? ಬೇಕಾದ್ರೆ ಹೋಗಿ ಕೇಳಿ ಹೋಗಿ, ನನಗೇನು ಹರ್ಕತ್ತದ? ನಾ ಅಕಸ್ಮಾತ್ ಕೇಳಿಸ್ಕೊತ ನಿಂತಿರ್ಬೇಕು, ಅವ್ರು ಪಟಕ್ಕನ ಬಂದ್ರಂದ್ರೆ ಮತ್ತೆ ನಾ ಕೆಟ್ಟಾರೇನು? ಈಕೆ ಈಕಿ ನಮ್ಮ ಅಕ್ಕ ಒಳೆ ನಾವು ಗಂಡ ಐತಿ ಏನಾರ ಮಾತಾಡ್ತಿರ್ತೀವಿ ಮಾಡ್ತಿರ್ತೀವಿ, ಈಕೇನು ಕಿವಿ ಕೊಟ್ಟು ಕೇಳಾಕತ್ತ ಅಂತ ಅನ್ಸ್ಕೊಳ್ಳಿ ಏನ ತಮ್ಮಿನ ಕಡೆ. ಹ್ಞೂ, ಬಾರಿ ಐತಿ ಬಿಡು. ನೀ ಆದ್ರೆ ಒಳ್ಳೆ ಕಾಯಿ ಮಗನ ಮಗನ ಮುಂದೆ ನಾನು ಕೆಟ್ಟ ಮಾಡಿಡಕ್ಕೆ ನೋಡಿ. ಬೇಕಾದ್ರೆ ನೀನೇ ಕೇಳಿಸ್ಕೊ ಹೋಗು, ನನಗತ್ರ ಆಗಲ್ಲವ.
ಅಲ್ಲ ನಿಂಗ ನನ್ನ ಕಿವಿ ಚುರುಕಿದ್ದು ನಾಯಕ್ ನನಗೆ ಗೊತ್ತಿದೆ, ನಿನ್ನ ಕಿವಿ ನಾನು ಚುರುಕಿಲ್ಲ. ಅದಕ್ಕೆ ಹೇಳಕತ್ತೀನಿ, ಹೋಗಿ ಕೇಳಿಸ್ಕೋ. ಗಾಡಿಗೆ ಹೆಚ್ಚೊಂದಿಟ್ಟೆ ಏನು ಮಾತಾಡಕ್ತಾರೆ ಏನಿಲ್ಲ ತಂದು ನನ್ನ ಜೊತೆ ವಾದ ಮಾಡ್ಕೋಬಲ್ಲ. ಅಲ್ಲಿ ಕೇಳಿಸ್ಕೊಂಡ ಗೊತ್ತಾಗತ್ತಿಲ್ಲ ಅವ್ರಿಬ್ರು ಏನು ಮಾತಾಡಕ್ತಾರೆ ಗಂಡ ಅಂತಂದು. ಆ ಇಲ್ಲಿಕ ಮುಗೀತ್ ನೋಡಿ, ಇಬ್ಬರನ್ನ ಹೊರಗೆ ಹಾಕ್ತಾರ ನೋಡಿ, ಹೊರಗೆ ಹೋಗ್ಬೇಕಾಗತ್ತೆ ನಾವಿನ್ನು ಗಂಡನ ಕಿವಿ ತುಂಬಿಸಿಲ್ಲ ಅಂದ್ರೆ. ಅದಕ್ಕಿಂತ ಮೊದಲು ನಾವ್ ಎಚ್ಚರ ಆಗ್ಬೇಕು ಅಂದಿಟ್ಟು ಅವರು ಓದಿಲ್ಲ ನಿನಗೆ. ಅವ್ರಿಬ್ಬರನ್ನ ಬ್ಯಾರೆ ಮಾಡಿದ್ರೆ ಅಟ್ಟ ನಮಗೆ ಮನ್ಯಾಗ ಹೋಗಲ್ಲ. ಇಲ್ಲಿಕ ಇಲ್ಲಿ ನೋಡು, ಮೊದ್ಲೇಕ ನಿನ್ನ ಗಂಡನ ಮನೆಗೂ ಸಜ್ಜಿಲ್ಲ, ಮತ್ತೆ ನಿನ್ನ ಎಲ್ಲರ ಕಳ್ಸಿದ್ರೆ ನನಗತ್ರ ಗೊತ್ತಿಲ್ಲ ನೋಡು. ನಾನಂತೂ ನಿನ್ನ ಹಿಂಬಲ್ ಬರಕಲ್ಲ, ಈಗ ಹೇಳಾಕತ್ತೀನಿ. ಏನ್ ಕೇಳಿಸ್ಕೊತೆ ಇಲ್ಲೇ ಕುಂದಿರ್ತೆ?
ಇಟ್ಟು ಹೇಳ್ಬಿಡ್ತೀನಿ ನೋಡ್ಬೇವ, ಇಟ್ಟು ಹೇಳಿದ್ರೆ ಮಾಡ್ತಾ ನಿನಗೆ ಗೊತ್ತದ, ಅದಕ್ಕೆ ಇಟ್ಟು ಹೇಳ್ತೀನಿ ನೋಡಿ. ನೀನು ಒಳ್ಳೆ ಅಂಜಂಜು ಬದುಕೋದಾಗೈತೆವ. ನಿಮ್ಮ ಕಲಾಗಾದ್ರೆ ಸಾಕು ಸಾಕಾಗೈತೆ ನೋಡ ಕಡಿ, ಏನಾರ ಮಾಡ್ಕೋ ಹೋರೆ ಕಡಿ. ಹ್ಞೂ, ಇಲ್ಲಿ ಬಂದು ಇದ್ದಿದ್ದೆ ತಪ್ಪಾಗೈತೆ. ನಾನು ನಾನು ಚಪ್ಪಲಿ ತೊಗೊಂಡು ನಾನು ಹೊಡ್ಕೋಬೇಕು ಕಾಲನ್ ತೊಗೊಂಡ ಕಡೆ. ಅವ್ರ ಕಡೆನೂ ಬೈಸ್ಕೋಬೇಕು, ನಿನ್ನ ಕಡೆ ಬೈಸ್ಕೋಬೇಕು. ಮಾಡೋದೆಲ್ಲ ನೀ ಮಾಡ್ತೀನಿ, ನಾನು ಕೆಟ್ಟ ಮಾಡಿರ್ತೀನಿ. ಇರು, ನಾ ಬಂದಿದ್ದಿಲ್ಲ, ನಾನು ಅನ್ಭೋಗ್ಸಿ ಕೇಳ್ಕೊಂಬರ್ತೀನಿ ಅಂತರು ಏನು ಮಾತಾಡಕತ್ತಾರ ತಂದು. ಮತ್ತೆ ಇಲ್ಲೇ ಕುಂದ್ರು ಓಡ್ ಹೋಗ್ಬೇಡ.
ಹ್ಮ್, ಇಲ್ಲ ಓ ನಾಯಿ ಬೋಲೆ ಇಲ್ಲೇ ಕುಂದಿರ್ತೆ ಅಂತ ಕೇಳ್ಕೊಂಬ.
ನಿನಗೆ ಅದ ಸುತ್ತ ಹೇಳಾಕತ್ತಿದ್ವಿ ಕಮಲ, ಅಕ್ಕಾರ ಮತ್ತು ಅವ್ವಾರ ರೊಟ್ಟಿ ಮಾಡ್ತಾರ, ನೀ ಬಾ. ಅವ್ರು ಮಾಡ್ಕೋತ ಕುಂದಿರ್ತಾರೆ, ಮಾಡ್ಕೋತ ಕೂತ ಮತ್ತೆ ಡಾಕ್ಟ್ರು ಹೋಗ್ಬಿಡ್ತಾರೆ, ಡಾಕ್ಟ್ರು ಸಿಗೋದಿಲ್ಲ. ಬಾ. ಮನೆ ನಾ ಊಟದ ಏನು ಏನು ಮಾಡಕ್ಕೆ ಹೋಗ್ಬೇಡ, ಅಲ್ಲೇ ಹೊರಗೆ ಹೋಗಿ ಹೋಟೆಲ್ದಾಗ ಅದು ಏನಾರ ತಿನ್ನುಮಂತ ಬಾ. ನಿನಗೂ ಮನ್ಯಾಂದ ಉಂಡು ಉಂಡು ಬ್ಯಾಸರ ಆಗಿರ್ತದ, ಅಲ್ಲೇ ಉಣ್ಣಾಕತೈತ್ ಬಾ.
ಬ್ಯಾಡ್ರಿ, ಮತ್ತೆ ಅತ್ತವ್ರು ಗೊತ್ತಾದ್ರೆ ಬೈತಾರ. ಮನ್ಯಾಗ ಲಟ ಅಡಿಗೆ ಮಾಡ್ಯದ ಮತ್ತು ಸುಮ್ಮನೆ ಯಾಕ್ರಿ, ಇರ್ಲಾಕ ಬಿಡ್ರಿ. ಬಂದಿಂದ ಇಲ್ಲೇ ಒಂದೊಂದು ಬ್ಯಾಡ್ರಿ, ನಾ ಅಂತೂ ಹೊರಗಿಂದ ಹತ್ರ ಏನೂ ತಿನ್ನೋದಿಲ್ರಿ.
ನೀ ಯಾಕೆ ಕೇಳಕ್ಕೆ ಹೋಗಿ ನಮ್ಮ ಅವ್ವನ ಇದ್ರಿಗೆ? ಸುಮ್ಮ ಮನ್ಯಾಗ ಅಲ್ಲಿ ಹೊರಗೆ ಬಂದು ತಿಂದು ಬಂದು ಇಲ್ರಿ ಅಂತಾರೆ, ನಾವು ಹೊಟ್ಟೆ ಹಸಿಲ್ರಿ, ಸುಮ್ಮ ಕೋದ್ ಕಲಿ.
ಬ್ಯಾಡ್ರಿ, ನಾ ಅಂತೂ ಒಟ್ಟ ಸುಳ್ಳು ಹೇಳೋದಿಲ್ರಿ. ಸುಮ್ಮನೆ ಇವತ್ತೊಂದಿನ ಸುಳ್ಳು ಹೇಳ್ಬೋದು, ನಾಯಿ ಸಿಕ್ಕಾಕೊಂಡು ಸಿಕ್ಕೋತೈತ್ರಿ. ಮತ್ತು ಅವರಿಂದ ಇವರಿಂದ ಗೊತ್ತಾಗೋದು. ಸುಮ್ಮನೆ ಅದು ಚಲೋ ಮನ್ಯಾಗ ಜಗಳ ಆಗೋದು ಯಾಕೆ ಬೇಕು ಹೇಳ್ರಿ. ಬ್ಯಾಡ್ರಿ, ನಾ ಅಂದ್ರೂ ಒಟ್ಟ ಸುಳ್ಳು ಹೇಳೋದಿಲ್ರಿ. ಹಾಂ, ಬ್ಯಾಡ್ರಿ, ನಾ ಅಂದ್ರೂ ಅಲ್ರಿ. ನಮ್ಮ ಮನ್ಯಾಗ ಬಂದು ಉಣ್ಣು ಮಾತಾಡ್ರಿ, ಹೊರಗೆ ಉಣ್ಣೋದ್ರ ಏನಾದ್ರಿ, ಮನ್ಯಾಗ ಬಂದು ಉಣ್ಣು ಮಾತಾಡ್ರಿ, ಬ್ಯಾಡ್ರಿ.
ನಾ ಸುಮ್ಮನೆ ಹೇಳ್ದಟ್ಟು ಕೇಳ್ತೀವಿ ಇಲ್ಲ ನೀ ಕಮಲ? ಹಾಂ, ನಾ ಹೇಳ್ದಟ್ಟ ಕೇಳೋದು ಕಲಿತೀನಿ. ನೀ ಸುಮ್ಮ ಹೂವ ನಟ, ನೀ ಏನೂ ಮಾತಾಡೋಕೆ ಹೋಗ್ಬೇಡ, ಸುಮ್ಮನೆ ನಿಂದ್ರು, ನಾ ಎಲ್ಲ ಅವನ ಜೊತೆ ಮಾತಾಡ್ತೀನಂತ.
ಹಾಂ ಬಾ ಈಗ. ಅಲ್ಲಿ ಏನು ವಾದ ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಹೆಂಗೆ ಹೇಳಿ ನೋಡಿ. ಸುಮ್ಮನೆ ಒಟ್ಟ ನೀನು ನಿದ್ರದ್ ಕಲಿ, ಏನು ಮಾತಾಡೋಕೆ ಹೋಗ್ಬೇಡ. ಅಟ್ಟರೆ ಅತ್ತರೆ ದವಾಖಾನೆಗೆ ಹೋಗಿ ಬರ್ತೀರಿ ತಟ್ಟೆ ಅನ್ನಿ, ಎಲ್ಲ ಮುಂದಿನ ಹೇಳ್ತೀನಿ ಅಂತ. ನಮ್ಮ ಅವ್ವನ್ನ ಹೆಂಗೆ ಸಂಭಾಳಿಸ್ಬೇಕಂತ ನಂಗೆ ಗೊತ್ತದ. ನಡೀನಿ ಬಾ. ಮತ್ತೆ ಹೆಚ್ಚು ಕಮ್ಮಿ ಮಾತಾಡಿದ ಮುಗೀತು ನೋಡು. ಏನು ವನ ವನ ರೊಟ್ಟಿ ಕಟವು ರೊಟ್ಟಿ ಬರೀ ತುಂಬ್ಕೋತ ಕೂತ್ರೆ ಅದು ಹೊಟ್ಟೆ ಕೂಸಿಗೆ ಹೆಂಗೆ ಆಗುತ್ತದು? ಆ ಹೋಟ್ಲಿದ್ದಾಕದಿ ನಿನಗೂ ಅದು ತಿನ್ಬೇಕು ಇದು ತಿನ್ಬೇಕು ಅಂತ ಅನ್ನೋದು ಆಸೆ ಇರ್ತದ, ನನಗೆ ಗೊತ್ತಾಗುತ್ತೆ. ಬಾ, ತಿಂದು ಬರಕತ್ತಾನೆ. ಸುಮ್ ಕುಂದ್ರೆ, ಏನೋ ನಾಲ್ಕು ನಮ್ಮ ಅವ್ವಗೆಲ್ಲ ನಾ ಹೇಳ್ಕೊತೀನಿ ಅಂತ. ನಡಿ ಒಳಗೆ ಹೊರಗೆ ನಡಿ, ಹೊತ್ತಾಗುತ್ತೋ ಎಲ್ಲ ನೋಡಿ. ಮನೆ ದವಾಖಾನೆದು ಫೈಲ್ ತೊಗೊಂಡು ನಡಿ ಹೊರಗೆ.
ಅಯ್ಯವ್ವ, ಎಷ್ಟೊತ್ತ ನಿಂಗ ಬರೀ ಕೇಳಿಸ್ಕೋದ ಮಾತಲ್ಲಿ ಏನ್ ಮಾತಾಡ್ತಾರೆ ಹೇಳಿ ಹೇಳ್ಬಾರ ನನಗೂ ಒಂದಿಟ್ಟು.
ಯವ್ವ ಬೇ, ಮುಗಿತಾ ನಿನ್ ಕತಿ? ಮುಗಿ ನಂದು ಮುಗೀತು. ನಂದೇನ ಬಿಡು ಹೋಗಲ್ಲ, ನಿಂದ ಹತ್ರ ಕತಿ ಮುಗಿತಿನ. ಅಕಸ್ಮಾತ್ ಅವ್ರು ಏನ್ರ ಹೇ ಮಾತಾಡಿದ್ ನಿನಗೆ ಹೇಳಿದ್ನೆ ತಿಳ್ಕೊಂಡು ನೀನು, ನನಗೇನ ಪೂರ್ತಿ ಕೇಳಿಲ್ಲ, ಅರ್ಧ ಮುರ್ಧ ಆದ್ರೂ ಕೇಳಿಸ್ಕೊಂಡಿದ್ದು ಹೇಳಿದ್ನೆ ತಿಳ್ಕೊಂಡು ನೀನು ಎದೆ ಹೊಡ್ಕೊಂಡು ಈ ಸದ್ಯ ಇಲ್ಲೇ ಸತ್ತ ಬಿಡ್ತೀನಿ ನೋಡಿ.
ಯಾಕ ನಿಂಗ ಅಂಥದ್ದೇನ್ ಮಾತಾಡಕತ್ತಾರ ಅವರು? ನನಗೇನ್ರ ಇಸ ಗಿಸ ಹಾಕಿ ಸಾಯ್ ಹೊಡ್ತೀನಿ ಅಂತ ಹೇಳಾಕತ್ತಾರ ಏನಕ್ಕಿ? ಹಾ, ಏ ನೀನು ನನ್ನ ಮಗನ ಹೇಳಾಕತ್ತಾನ ನಮ್ಮ ಹೋಗಿ ಇಸ ಹಾಕಿ ಸಾಯ್ ಹೊಡಿ ಅಂತಂದು. ಏನೇಯವ್ವ, ಏನದು ಪೂರ್ತಿ ತಿಳಿಸಿರ ಹೇಳಿ ಅರ್ಥ ಆಗಂಗ ನನಗೆ.
ಬ್ಯಾ ಬಿಡುವ, ಯಾಕೆ ಮತ್ತೆ ಸುಮ್ಮನೆ ಹೇಳೋದು? ಬ್ಯಾ ಬಿಡು. ಮೊದ್ಲೇಕ ನಿನಗೂ ಆ ಕಡೆ ಬಿ ಪಿ ಪೇಷಂಟ್ ಇದ್ದೀ, ಮತ್ತು ಹಾರ್ಟ್ ಗಿಟಕ್ ಅಟ್ಯಾಕ್ ಆತಂದ್ರೆ ಏನು ಮಾಡಲಿ? ಬ್ಯಾ ಬಿಡು, ಹೋಗಲಕ್ ಬಿಡು. ಬೇಡ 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 ಬೇಡ. ಸುಮ್ಮನೆ ನಾನೇ ಕೇಳಿಸ್ಕೊಂಡಿನಿ, ನನಗೂ ಒಂಥರ ಅನ್ಸಾಗ್ತೈತೆ. ಮತ್ತೆ ನಿನಗೆ ಹೇಳೋದು, ನೀವೊಂದು ಏನಾರ ಚಲೋ ಚಲೋ ತೊಗೊಂಡು ಮುಕ್ಕೋದು ಇಲ್ಲಿ ಯಾಕಂದ್ರೆ ಯಾಕೆ ಬೇಕೇ ಇದು? ಬ್ಯಾಡ ಬಿಡು, ಸುಮ್ಮನೆ ಏನು ಕೇಳಿಸ್ಕೊಳಕ್ ಹೋಗ್ಬೇಡ, ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಕೂತು ಬಿಡು. ನಾನೇ ಏನು ಕೇಳಿದ್ರು ಕೇಳಿಲ್ಲ ಅಂತ ಅನ್ನೋರ್ಗತ್ತೆ ಇರ್ತೀನಂತೆ.
ನಿನ್ನ ಬಿದ್ದಾಡಿ ಹೇಳ್ತೇ ಇಲ್ಲ, ಇನ್ನು ಒಟ್ಟ ಒದಲಿ ಮತ್ತೆ ಕಡಿ. ಹಾ, ಏನ್ ಮಾತಾಡೋದು ಹೇಳು ಹೇಳು. ನಾ ಸತ್ರ ಸಾಯ್ತೀನಿ, ಬದುಕಿರಿ ಬದುಕ್ತೀನಿ ಅಂತ. ಹಾ, ಹೌದು ಸರಿ, ನಾ ಯಾಕೆ ಸಾಯಕ್ ಹೋಲಿ? ನೀ ಹೇಳ್ತೇ ಇಲ್ಲ ಮತ್ತೆ ನೋಡು, ಮತ್ತೆ ಇನ್ನು ರುಬ್ಬು ಕುಣು ನನ್ನ ತಲೆ ಮ್ಯಾಗ ಇಟ್ಬಿಡ್ತೀನಿ ಮತ್ತೆ ಹೇಳೋಕಂದ್ರೆ ಮತ್ತೆ ಕಡೆ. ಏನ್ ಮಾತಾಡೋದು ಹೇಳಿ ಹೇಳ್ತಿಲ್ಲ.
ಬ್ಯಾಡ ಬಿಡು ಬಿ, ಕೇಳಿಸ್ಕೊಂಡು ಏನು ಮಾಡ್ತೀವಿ ಸುಮ್ಮನೆ ಕಡೆ? ಮತ್ತೆ ಸುಮ್ಮನೆ ಬಿ ಪಿ ಹೆಚ್ಚದು ಆದ್ರ ಮಾಡಿದ್ರೆ ಏನು ಮಾಡೋದು? ಬ್ಯಾಡ ಬಿಡು, ಹೋಗಲಕ್ ಬಿಡು. ಏನು ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಗಲಕ್.
ಇನ್ನು ಮತ್ತೆ ನನ್ನ ಬಾಯಾಗಿನ ಬರ್ತಾ ನೋಡು, ಮತ್ತೆ ಚಲೋ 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 ಬೇಗನ ಬರ್ತಾ ಮತ್ತೆ ಸ್ವಚ್ಛ ಹಾಕಿ ನೋಡಿ ನೀನು. ಹಾಂ, ಅವರು ನನಗೆ ಬಿ ಪಿ ಹೆಚ್ಚು ಮಾಡೋದಿಲ್ಲ. ನೀನು ನನಗೆ ಟೆನ್ಷನ್ ಕೊಟ್ಟು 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 ಅವ್ರು ಏನು ಹೇಳ್ಯಾರ ಅಂತ ಅಂತ ಅನ್ನೋದು ಪೂರ್ತಿ ಹೇಳಾರ ಮಾಡ್ಲಾರ. ನನಗೆ ಟೆನ್ಷನ್ ಕೊಟ್ಟು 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 ಇನ್ನು ನನಗೆ ಬಿ ಪಿ ಹೆಚ್ಚು ಮಾಡಾಕತ್ತಿ. ಹಾಂ, ಇನ್ನು ಹೇಳಿದ್ರೆ ಉಳ್ಕೋತಿ, ಮತ್ತೆ ಇನ್ನು ಒಳ್ಳೆ ಶುರು ಹೊಡ್ತಿ ನೋಡಿ ಮತ್ತೆ ನೀನು. ಹ್ಞೂ, ಹೋಯ್ತ ಕಡಿ. ಏನು ಹೇಳಿ ಹೇಳತ್ ನಾ ಹೇಳ್ತೀನಿ ಅಂತ ತಾನೇ ಹೋತ. ಬ್ಯಾ ಬಿಡದೆ ಬ್ಯಾಡ ಬಿಡದೆ ಹೋತಿ ಇಲ್ಲ. ಮತ್ತೆ ನೀನು ಎದಕ್ಕೆ ಕಳ್ಸಿದ್ನ ಅಲ್ಲಿ ಕೇಳಿಸ್ಕೊಂಬಂದು ಹೇಳಕ್ ಕಳ್ಸಿ ನಾನು. ಬಿ ಪಿ ಹೆಚ್ಚು ಹೋಗ್ಲಕ್ಕ ಕಮ್ಮ ಆಗಕ್ಕೆ ನಿನಗೆ ಯಾಕೆ ಬೇಕು? ಏನು ಹೇಳ್ಯಾರ ಮಾತಾಡಿದವ್ರು ಕೇಳಿಸ್ಕೊಂಡಿದ್ದು ಹೇಳಿ ನೀನು.
ಏ ಹಂಗೆ ಬಿ ತೀರು ಮತ್ತೆ ಹೇಳ್ತೀನಂತ ಕಡೆ. ಈಗ ಐತಿಲ್ಲ, ಈಗ ಈಗ ಅಣ್ಣ ಐತಲ್ಲ, ಇನ್ನೆಲ್ಲೇ ಹೊರಗೆ ಕರ್ಕೊಂಡು ಹೊಂಟಾನ. ಹೊರಗೆ ದವಾಖಾನೆ ನೆಪ ಮಾಡ್ಕೊಂಡು ಹಾಗೆ ಏನಾರ ತಿನ್ಸ್ಕೊಂಬರ್ತೀನಿ ಅಂತ ಅನ್ನಕತ್ತಾನ.
ಒಲ್ಲವ್ವ, ನಾನು ಇಬ್ರು ಇದ್ರು ಗುಸು ಗುಸು ಪಿಸು ಪಿಸು ಮಾಡಾಕತ್ತಾರ. ಆಯವ ಅಲ್ಲ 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 ಅಲ್ಲ, ಬಾಡೆ ಅಳ ಬಾಡೆ ಒಯ್ದುವ. ದವಾಖಾನೆ ನೆಪ ಮಾಡ್ಕೊಂಡ್ ಹೆಂಡತಿನ ಹೊರಗ ಸುತ್ತಾಡ್ಸ ಕರ್ಕೊಂಡ್ ಹೊಂಟಾನ ಇವ. ಬರ್ಲಿರೋ ಬಾಡ್ಕೋಳ ಬಾಡ್ಕೋ, ಇಲ್ಲಿ ಬಂದು ನಿಂದಿರ್ಲಿ ಮಾಡ್ತೀನಂತ ಇವನ ಜಿಟ್ಟ್ಯ ಜಿಟ್ಟ್ಯ ನಿಂದ್ರ ಸುಮ್ಮನೆ ಇರು.
ಬುದ್ಧಿಗಿದ್ದೇನ ಅದೇ ಇಲ್ಲ ಕಡೆ. ಹಾಂ, ಏನೇ ಯವ್ವ ಕಡೆ ಇದು ನಾವು ಕದ್ದು ಕೇಳಿಸ್ಕೊಂಡೇವಿ ಮಾಡಿ ಅವನ ಜೊತೆ ಜಗಳ ತಗೊಳಕ್ ಹೋಗ್ಯತ್ತ. ನಿನಗೆ ಯಾರು ಹೇಳಿದ್ರ ಅಂತಂದ್ರೆ ಏನು ಹೇಳ್ತೀನಿ? ನಾನು ಕೆಟ್ಟ ಮಾಡಿರ್ತೇನೆ. ಹಾಂ, ಅವಾಗೇನಂತ ಇಲ್ಲಪ್ಪ ನೀವು ಗಂಡ ಅಂತ ಮಾತಾಡಕತ್ತಿದ್ರೆ ನಾವು ಕಿವಿ ಕೊಟ್ಟು ಕೇಳೀವಿ ಅಂತಂದು ಹೇಳ್ತೇನೆ ನೋಡಿದ್ರಿ. ಹ್ಞೂ, ಚಪ್ಪಲ್ಲಿ ಹೊಡೆಸ್ಬೇಕಂತ ಮಾಡಿ ನನಗೆ. ಹ್ಞೂ, ಅವ ನಮ್ಮ ಮನೆ ಹೊರಗೆ ಹಾಕೋದಿಲ್ಲ, ನೀನು ಸಸಿ ಹಾಕೋದಿಲ್ಲ, ನೀನ ನನ್ನ ಮೊದಲು ಮನೆ ಹೊರಗೆ ಹಾಕ್ತಿ ಅಂತ ಅನ್ಸುತ್ತೆ ನನಗೆ ಮಾತ್ರ. ಸುಮ್ಮನೆ ಕುಂದ್ರು ಒಂದಿಟ್ಟ ಬಾಯಿ ಮುಚ್ಕೊಂಡು ಅವರ ಬರ್ತಾರೆ ಸದ್ ಹೊರಗೆ. ಅವ ಹೇಳ್ತಾರ, ಅವ ಕೇಳಕತ್ತಿತ್ತು ಅಂಟ್ಲೆ ಈಗ ಅಂತ್ರಿಕಿಲೆ. ಏ ಅವ್ವ ನಮ್ಮಲ್ವ ಏನು ಬುದ್ಧಿ ಅದು ಲದ್ದೆ ಅದು ತಲೆ ಯಾರಿಗೆ ಗೊತ್ತಿಕ್ಕಿಂತ ತಲೆ ಗೊತ್ತರು. ಹೆಸರಿಗಟ್ಟನೆ ದೊಡ್ಡಕ್ಕೆ ನಮ್ಮ ಅವ್ವ ಬುದ್ಧಿ ಹತ್ರ ಒಂದಿಟ್ಟು ಇಲ್ಲ. ಸುಮಾರು ಕುಂದ್ರು ಒಂದಿಟ್ಟೆ.
ನೋಡು ಮತ್ತೆ ಬೆನ್ ಹಿಂದಿಟ್ಟು ಮಸ್ಲಾತ್ ಮಾಡಿದ್ರೆ ನಿನ್ ಸಿಟ್ಟು ಬರ್ತದೆ ಇಲ್ಲ ಹೇಳು. ಹಾ ಮೊದಲು ನಾ ಉಗುಳು ಹಾಕಿದ್ದು ಕೆರೆ ಸದ್ಯಕ್ಕೆ ದಾಟ್ತಿದ್ದಿಲ್ಲ ನನ್ನ ಮಗ. ಈಗ ಈ ಪರಿ ಹಿಂದೆ ನಾನು ಎದುರಿಗೆ ನಾ ಕದ್ದು ಮುಚ್ಚಿ ಅಲ್ಲಿ ಹೋಗುಮು ಇಲ್ಲಿ ಹೋಗುಮು ಅಂತಂದು ಹೆಂಡತಿ ಜೊತೆ ಮಾತಾಡಕತ್ರ ನನಗೆ ಮೈ ಉರಿತೈತೆ ಇಲ್ಲ. ಹಾ ನೀನು ಹಾ ಮೊದ್ಲು ಒಂದಿಟ ಹೋಗಿ ಕೇಳಿದ ಒಂದಿಟ ಬ್ಯಾನ್ ಹತ್ತಿಸ್ತವನಿಗೆ.
ಒಂದಿಟ್ಟು ಬಾಯ ಉಂಡಿ ತಿರ್ಕೊಂಡು ಸುಮ್ಮ ಕುಂದ್ರು. ಗಂಡ ಹೆಂಡತಿ ಬರೋಕತ್ತಾರು ಅವರು ಮತ್ತು ಸುಮ್ಮ ಕುಂದ್ರು. ಮತ್ತೆ ಹೋದ್ರು ಮತ್ತೆ ಎಲ್ಲಾರ್ದು ನಾನು ಏನು ನೀನು ನಡಬಾರ್ಕ ಹಾಕಿದ್ದು ತಿಳ್ಕೊ. ಮತ್ತೆ ಮತ್ತೆ ಅವ್ರು ಇವ್ರು ಸಾಯ್ ಹೊಡೆದ್ಬಿಡ ಮತ್ತೆ ಅವು ಅಂತಂದು ನೋಡ್ರಿ ಮತ್ತೆ ನಿನ್ನ ನಾ ಸಾಯ್ ಹೊಡೆದ್ಬಿಟ್ಟು ನೋಡ್ತಿ ಹೇಳ್ತೀನಿ. ಸುಮ್ಮ ಕುಂದ್ರು ಒಂದಿಟ್ಟ ಬಾಯ ಮುಚ್ಕೊಂಡು ಸುಮ್ಮ ರೊಕ್ಕ ತಿರ್ತಿಲ್ ಮತ್ತೆ ಈಗ ನೋಡ್ಬೇ ಮತ್ತೆ ಕಡೆ.
ಯವ್ವ ಯಾಕೆ ಸಿಟ್ಟಿಗೇರಿಯಲ್ಲ, ಏನಾಯ್ತು ಮನ್ಯಾಗ ಅಂಥದ್ದೇನಾರ ಆತೇನು? ಯಾಕೆ ಈ ಬರೀ ಸಿಟ್ಟು ಮುಖ ಮಾಡ್ಕೊಂಡು ಕೂತಿ? ಯಾಕೆ ಊಟ ದಿನ ಆಗಿಲ್ಲ?
ಇಲ್ಲಪ್ಪ, ಇಲ್ಲ ನಾನು ಸಿಟಿಗಿರಾಕೋಲಿ, ನಾನು ಸಿಟಿಗಿರ್ಲ ಏನಿಲ್ಲಪ್ಪ. ಸುಮ್ಮ ಕೂತಿದ್ದೀನಿ ಬಾ ಕಡೆ. ಯಾರ ಇಲ್ಲಿ ಮನೆ ಮುಂದೆ ಇದು ಇಟ್ಟಿದ್ನಪ್ಪ, ಒಂದು ಕಟ್ಟಿಗೆ ಇಟ್ಟಿದೆ, ಯಾರು ತುಳು ಮಾಡ್ಕೊಂಡು ಹೋಗ್ಯಾರ ನೋಡು. ನಾ ಯಾರು ಹೋಗ್ಯಾರ ಮಾಡ್ರ ಅಂತಂದು ಮನೆ ಮುಂದಿನ ಕಟ್ಟಿಗೆ ಸದ್ಯ ಕುಡಿದ್ರು ತುಳು ಮಾಡ್ಕೊಂಡು ಹೋಗ್ತಾರ ಅಂತಂದು ಅದಕ್ಕೆ ಒದರಾಡ್ಕೋತ ಕೂತಿದ್ನ್ಯಾ. ಯಾಕಪ್ಪ ಊಟ ಏನೇ ಇಲ್ಲ ನೋಡಪ್ಪ. ನಿಂದು ಎಲ್ಲಿಗೆ ತಯಾರಾಗಿ ನಿಂತಿಯಲ್ಲಪ್ಪ?
ಅಯ್ಯ ಬೇ, ಇಲ್ಲಿ ಇಲ್ಲ, ಮತ್ತು ಇವತ್ತು ದವಾಖಾನೆಗೆ ಹೋಗೋದಿತ್ತ, ಮೊನ್ನೆ ಬಾ ಅಂತಂದ್ರು ಅವರು, ನಾವು ಹೋಗೋದಾಗಿದ್ದಿಲ್ಲ. ಮತ್ತು ಹೆಂಗಿದ್ರು ಮನ್ಯಾಗ ಖಾಲಿನೇ ಇದ್ನಲ್ಲ, ಅದಕ್ಕೆ ಕಮ್ಮ ಕಮಲಾಗ ತಯಾರಾಗಂತಂದೆ. ಅದ್ರ ಸಲುವಾಗಿ ಕರ್ಕೊಂಡು ದವಾಖಾನೆಗೆ ಹೋಗಿ ಬರ್ತೀವಿ ನೋಡ್ರಿ. ನೀವು ಊಟ ಮಾಡ್ರಿ, ನಮ್ದೇನು ಹಾದಿ ಕಾಯಕ್ಕೆ ಹೋಗ್ಬಿಡ್ರಿ, ಮತ್ತು ಬರೋದು ಹೊತ್ತಾಗತ್ತೆ.
ಅಯ್ಯ ಯಾಕಪ್ಪ ದವಾಖಾನೆಗೆ ಈಗ ಯಾಕ? ಆಕಿಗೆ ಏನಾಗೈತೆ ದವಾಖಾನೆಗೆ ಹೋಗುವಂಥದ್ದು? ಎಲ್ಲ ಆರಾಮ ಅದ ಅಲ್ಲ, ಮತ್ತೆ ಆಕಿ ದವಾಖಾನೆ ಕರ್ಕೊಂಡು ಹೋಗಿ ಏನು ತಿಂಗಳ ತಿಂಗಳ ಹೋಗಿ ತೋರಿಸ್ಬೇಕೇನು?
ಅಲ್ಲಿ ಬೇವ ಹಂಗಲ್ಲ, ಮತ್ತು ಹೋಟ್ಲಿದಾವಲ್ಲ, ಮತ್ತು ಅವರು ತಿಂಗಳ ತಿಂಗಳ ಗುಳಿಗೆ ಅದು ಬರ್ದು ಕೊಡ್ತಾರೆ, ಅವು ಸ್ಕ್ಯಾನಿಂಗ್ ಅದು ಮಾಡೋದು ಇರ್ತದೆ. ಮತ್ತು ಅದ್ರ ಸಲುವಾಗಿ ಮತ್ತು ಅವ್ರು ತಿಂಗಳ ತಿಂಗಳ ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ನೋಡಂಗೆ ಕೇಳಬೇಕಲ್ಲ. ಮತ್ತು ಅದ್ರ ಸಲುವಾಗಿ ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ಲ, ಅವ್ರು ಬನ್ನೇ ಬಾ ಅಂದಿತ್ತು ತಿರುಗಿ ಗುಳಿಗೆ ಅದು ಮುಗಿದು ಒಂದು ವಾರ ಆತಕಿ, ಅದಕ್ಕೆ ಹೋಗಿ ಬರ್ತೀನಿ ಅಂತ ಹೋಗೋಣ ಬಂದ್ಬಿಡ್ತೀವಂತ.
ಅಯ್ಯ ಅವ್ರು ಹಂಗ ಗುಳಿಗೆ ತಗೋ ಅಂತಿರ್ತಾರೆ ಬಿಡಪ್ಪ, ಎಷ್ಟೊತ್ತು ಗುಳಿಗೆ ತಗೋದು? ಹಾ ನಮ್ಮ ಕಾಲದಾಗ ಏನು ಗುಳಿಗೆ ಇದ್ದು ಆ ಮಾಡಿದ್ವು ನಾವು, ನಾವೇನು ಹಂಗ ನಿಮ್ಗೆ ಹರಿದಿಲ್ಲ ಏನು? ಸುಮ್ಮನೆ ಹೋಗೋದು ತಿಂಗಳ ತಿಂಗಳ ಗುಳಿಗೆ ಅದು ಎಲ್ಲ ಬಾ ತಗೊಳಕ್ ಹೋಗ್ಬಾರ್ದು ಅವನು. ಸಾಕು, ಎಷ್ಟು ತಗೊಂಡಿರ್ತದ ನೋಡಿ ಮುಗೀತು. ಒಂದ್ಸಲ ಹೋಗಿ ತೋರಿಸ್ಕೊಂಡ್ರೆ ಇಲ್ಲಿ ಮುಗೀತು. ಏನು ತಿಂಗಳ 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 ಅವ್ರು ಹಂಗ ಬಾ ಅಂತಾರೆ ಅವ್ರಿಗೆ. ಹ್ಮ್ ಬೇಡಪ್ಪ ಬೇಡ, ಎಲ್ಲಿ ಹೋಗಕ್ಕೆ ಅವ್ರು ಮನ್ಯಾಗ ಇರಿ, ಎಲ್ಲ ಆರಾಮ ಐತದ, ಕೂಸುನ ಆರಾಮ ಇರ್ತದ, ಎಲ್ಲ ಇರ್ತದೆ. ಅದಕ್ಕೆ ಹೋಗ್ತೀರಿ ತಿಂಗಳ ತಿಂಗಳ ಸುಮ್ಮನೆ ರೊಕ್ಕ ಹೆಚ್ಚದವ್ರ ರೊಕ್ಕ. ಬೇಡಪ್ಪ ಬೇಡ, ಹೋಗಿ ಮನ್ಯಾಗ ಇರು ಹೋಗಿ, ಬೇಡ. ಬೇಕಾದ್ರೆ ನಾ ಇನ್ನೊಂದ್ಸಲ ಹೋದಾಗ ನಾಳೆ ನಾನು ಹೊಂಟಿನ, ನೀವು ತೋರಿಸ್ಕೊಂಬರಕ್ ಹೊಂಟಿನ, ಹೋಗಿ ನಾ ತೋರಿಸ್ಕೊಂಬರ್ತೀನಿ ಅಂತ ಹೋಗಿ ದವಾಖಾನೆ. ಏನು ಹೋಗಕ್ಕೆ ಅವ್ರು ಹೋಗಿ ಇವ್ರದ್ದು ಇವಾಗ ಒಂದು ಮನ್ಯಾಗ ಒಂದ್ ದಿನ ಆತಿ, ಹೋಗಿ ರೆಸ್ಟ್ ಮಾಡಿ ಹೋಗಿ.
ಯಪ್ಪ, ನೀನು ಒಂದಿಟ್ಟ ಅವಾಗ ತಿಳಿಸು. ಅದು ಆಗಿನ ಕಾಲ ಬೇವ, ಈಗಿನ ಕಾಲ ಎಲ್ಲ ಬದಲಾಗೈತೆ. ಮೊದಲಿನಂಗೆ ಇರು ಅಂತಂದು ಇರ್ತಾರನು? ಮೊದಲೆಲ್ಲ ಅವಾಗ ಏನೂ ಇದ್ದಿದ್ದಿಲ್ಲ, ಹಂಗಿತ್ರಿ. ಈಗೆಲ್ಲ ಫೆಸಿಲಿಟಿ ಅದಾವು ಮಾಡವು. ಮತ್ತು ಈಗ ಹೆಂಗೆ ಇರ್ತದೆ ನೋಡ, ಹಂಗೆ ಇರಬೇಕಲ್ಲ. ಹ್ಮ್, ಹೋಗಿ ತೋರ್ಸ್ಕೊಂಬರ್ತೀನಿ ಅಂತಾಳ. ಸುಮ್ಮನೆ ಆಮೇಲೆ ಹಂಗತ್ತ ಹಿಂಗತ್ತ ಅಂತ ಅನ್ಕೋತ ಕುಂದ್ರಕ್ಕೆ ಹೋಗ್ಬಾರ್ದು. ಡಾಕ್ಟ್ರ್ ಬಾ ಅಂತಂದಾಗ ಹೋಗ್ಬೇಕು. ಯಾಕ ನೀನು ಒಂದು ತಿಳಿಸಿ ಹೇಳ ಹೋಗ. ನಾ ಹೇಳಿದ್ರೆ ಒಟ್ಟ ಕೇಳಲಿಗ ಅವಳು. ಬರೀ ನಮ್ದು ಹಿಂದಕ್ಕಿಂದು ಮುಂದಕ್ಕಿಂದು ತಕೋತ ಕೂತ್ರೆ ನಡೀತೈತೇನೋ? ನೀ ಇದ್ದಂಗೆ ಅವರು ಸ್ವಸ್ಥರಿರು ಅಂದ್ರೆ ಹ್ಯಾಂಗೆ ಆಗುತ್ತದು? ಅದು ಆಗೋದಿಲ್ಲದು. ಹೋಗಿ ನಾ ತೋರಿಸ್ಕೊಂಬರ್ತೀನಿ ಅಂತ ನಿನಗೆ ಗೊತ್ತಾಗಲ್ಲದು. ನೀ ಹಿಂದಕಿನ ಕಾಲದಾಕಿದ್ದೀನಿ, ನಿನಗೇನೂ ಗೊತ್ತಾಗಲ್ಲ. ಸುಮ್ಮರು. ಬೇಕಾದ್ರೆ ಅಕ್ಕ ತಗೊಂಡು ಅಕ್ಕಗೆ ಗೊತ್ತದ. ಅಕ್ಕನು ಹೊಕ್ಕಿರ್ಲಿಲ್ಲ ಮತ್ತು ಹೊಟ್ಲಿಲ್ಲ ತಿಂಗಳ ತಿಂಗಳ ಸ್ಕ್ಯಾನಿಂಗು ದವಾಖಾನಿ ಅಂತಂದು. ಅವಾಗಾದ್ರೂ ಹೋಗಿವ ಹೋಗಂತಿದ್ದಿ, ಮತ್ತು ಈಗ ಯಾಕೆ ಹಿಂಗತ್ತೀವ ನೀ?
ಆಕೆ ಹಂಗ ಅಂತ ಆಕಿ ಅವಾಗೇನು ಗೊತ್ತಾಗೋದಿಲ್ಲ ಬಿಡುದಿಲ್ಲ. ನೀವು ಹೋಗ ಹೋಗಿ ಕರ್ಕೊಂಡು ಹೋಗ ಹೋಗಿ ಕಮಲನ್ ಕರ್ಕೊಂಡು ಹೋಗ ನೀನು. ಎಲ್ಲ ಅವಾಗ ತಿಳಿಸಿ ಹೇಳ್ತೀನಂತ ಹೋಗಿ. ಬೇ ನಿನಗೇನೋ ಗೊತ್ತಾಗೋದಿಲ್ಲ, ಸುಮ್ ಕುಂದ್ರು. ಈ ಮೊದಲಿನಂಗೆ ಈ ನಡಿ ಅಂದ್ರೆ ನಡೆದ್ರೆ ಈಗೆಲ್ಲ ದವಾಖಾನೆಗೆ ಹೋಗಬೇಕು ಮಾಡಬೇಕು. ನೀ ಮೊದಲು ನೀ ಇದ್ದಂಗೆ ಅವ್ರು ಅಂತಂದ್ರೆ ಹೆಂಗಾಗುತ್ತೆ? ಆಗಲ್ಲದು. ಅವ್ರು ಡಾಕ್ಟರ್ ಬಾ ಅಂದಾಗ ನಾವು ಹೋಗಬೇಕಾಗುತ್ತೆ. ಸುಮ್ ಕುಂದ್ರೆ ನಿನಗೇನು ಗೊತ್ತಾಗಲ್ಲ.
ನನಗೇನು ಗೊತ್ತಾಗಿಲ್ಲ. ಹ್ಞೂ, ನೀವು ಮೊದಲು ಹುಟ್ಟ್ರಿ, ನಾ ಮೊದಲು ಹುಟ್ಟಿನ. ನಾ ಹುಟ್ಟಿದ ಮ್ಯಾಗ ನೀವು ಹುಟ್ಟಿರಿ, ಮತ್ತೆ ನನಗೂ ಗೊತ್ತಾಗೋದಿಲ್ಲ ಅಂತ ಹೇಳ್ತೀರಿ ಏನ್ ಇಬ್ರು? ಆ ಅಕ್ಕ ತಮ್ಮ ಸೇರಿ. ಹ್ಞೂ, ಭಾಳ ಚೆನ್ನಾದ್ರ ನನಗಿಂತ ಮೊದಲು ನೀವೇ ಚೆನ್ನಾಗಿರಿ. ಈಗ ಮನ್ಯಾಗ ಹಿರಿಯರು ಅಂತ ಒಂದು ಯಾರಿಗೂ ಕಿಮ್ಮತ್ತಿಲ್ಲ ಇಲ್ಲ. ನಿಮ್ಗೆ ಹೆಂಗೆ ತಿಳಿತೈತೆ ನೋಡಿ ಹಂಗಂಗೆ ಮಾಡತ್ತೀರಿ, ಮಾಡ್ರಿ ಉಸುರು ಸೇರಿ. ನನಗೇನು ಹೇಳಕ್ಕೋ ಬರಾಕ್ ಹೋಗ್ಬೇಡ್ರಿ, ಏನು ಮಾಡಕ್ಕೂ ಹೋಗ್ಬೇಡ್ರಿ ನನಗತ್ತು. ಹ್ಞೂ, ನಿಮ್ಮ ನಿಮ್ಮ ಇಚ್ಛೆ ಪ್ರಕಾರ ನಡ್ಕೋಕತ್ತೀರಿ, ಹಂಗೆ ಹಿಂಗೆ ಮಾಡ್ರಿ. ಸುಮ್ಮನೆ ಯಾಕ ಮತ್ತೆ ಅವು ಒಂದು ಮಾತು ಕೇಳಿ ಹೋಗೋದು ಯಾಕ? ಸುಮ್ಮನೆ ಯಾಮಕ್ ಕೇಳಿ ಹೋಗೋದು, ಕೇಳಿ ಹೋಗೇವಿ ಅಂತ ನಂಗೆ ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ರೆ ಮತ್ತೆ ಕೇಳೋದು? ಹೋಗ್ ಏನಾರ ಮಾಡ್ಕೊ ಹೋಗ್ರಿ.
ಅಲ್ಲಿ ಬೇವ, ಹಂಗಲ್ಲ. ನಾ ಹೇಳೋದು ಒಂದಿಟ್ಟ ಅರ್ಥಾರ ಮಾಡ್ಕೋ. ಏನ್ರ ಅಂದ್ರೆ ಏನ್ರ ತಿಳ್ಕೊಂಬಿಡ್ತೀನಿ ನೋಡುವ ನೀ ಹತ್ರ. ಮತ್ತವರು ಡಾಕ್ಟ್ರ್ ಬಾ ಅಂದಾಗ ಹೋಗ್ಬೇಕಿಲ್ಲಿ. ಅಕಸ್ಮಾತ್ ನಮ್ಗೆ ಜ್ವರ ಅದು ಬಂದಾಗ ಮತ್ತೆ ಡಾಕ್ಟ್ರ್ ಬಾ ಅಂತಂದ್ರೆ ಇನ್ನೊಮ್ಮೆ ಹೋಗಿರ್ತಿಲ್ಲ. ಮತ್ತಿದು ಮತ್ತೆ ವಾಡ್ಲದ ಮಾಡ್ಯಾ ಈಗ ಮತ್ತೆ ಡಾಕ್ಟ್ರ್ ಇನ್ನೊಂದ್ಸಲ ಸ್ಕ್ಯಾನಿಂಗ್ ಅದು ನೋಡಿ ಮಾಡಿ ಕೂಸು ಹೆಂಗೆ ಅದ ಮಾಡ್ಯದನ್ನು ನೋಡಿ ಮಾಡಿ ಹೇಳ್ತಾರೆ ಅವ್ರು. ಮತ್ತು ಅವ್ರು ಬಾ ಅಂದಾಗ ಹೋಗಬೇಕಿಲ್ಲ.
ಯಪ್ಪ ಹೋಗತ್ತಮ್ಮ ಹೋಗು. ಆಕೆ ಅವು ಹಂಗಾಗಿ ಒಂದಿಟ ಸಿಟ್ಟಿಗೆರ ಹೋಗು, ಹೋಗಿ ಲಗುನ ಬರ್ರಿ. ಮತ್ತೆ ನಿಮ್ಮ ಸಲುವಾಗಿ ಊಟದ ಹಾದಿ ಕಾಯ್ಕೋತ ಕೂತಿರ್ತೆ ನಾವು, ಏನೋ ಊಟ ಉಂಡಿಲ್ಲ ಮಾಡಿಲ್ಲ. ಹೋಗು, ಕರ್ಕೊಂಡು ಹೋಗಿ ದವಾಖಾನೆ ತೋರಿಸ್ಕೊಂಡು ಲಗುನ ಬರ್ರಿ. ಮನೆಯಿಂದ ಊಟ ಮಾಡೋಮಂತ ಉಸೂರು ಸೇರ್ಸಿ.
ಅಯ್ಯ ಬೇಡ, ಯಾಕ ನೀವೇನು ಬೇಡ. ನಮ್ಮ ನಮ್ದೇನು ಹಾದಿ ಕಾಯ್ಕೋತ ಕುಂದ್ರಬೇಡ ಕುಂದ್ರಬೇಡ್ರಿ. ಅವ್ರು ಡಾಕ್ಟ್ರು ಬರುದ ಹೊತ್ತಾಗಿ ಬರ್ತಾರೆ, ಹಾಗಾಗಿ ನಮ್ದೇನು ತಡ ಆಗುತ್ತೆ. ನೀವು ಮಾಡಿರಿ, ನೀವು ಊಟ ಅದು ಮಾಡಿರಿ, ನಾವು ಬಂದು ಉಣ್ತೇವಂತೆ. ನಮ್ದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಮಾಡಿರಿ ನೀವು ಊಟ ಅದು ಮಾಡಿ, ಅವ್ನು ಕರ್ಕೊಂಡು ಊಟ ಅದು ಮಾಡಿ, ಹೊತ್ತಾಗೈತಿ. ಮತ್ತೆ ಯಾಕೆ ನಮ್ದು ಹಾದಿ ಕಾಯ್ಕೋತ ಸುಮ್ಮನೆ ಕುಂದಿರ್ತೀರಿ? ಮಾಡಿರಿ ನೀವು ಊಟ ಮಾಡಿರಿ, ನಾವು ಬರೋಣ ಮಾಡ್ತೇವಂತ.
ಅತ್ತೇರ ಮನುಷ್ಯರ ಹಂಗಂದ್ರೆ ನಾವು ಹೋಗ್ಬರಂಬ್ರಿ ದವಾಖಾನಿಗೆ. ಏನ್ರ ಮಾಡ್ಕೋ ಹೋಗು. ನೀ ಯಾಕೆ ಹೇಳಾಕತ್ತಿ? ಇರೋ ಥರ ಮಾತಾಡೋದಂತ ಈಗ ಹೇಳಾಕತ್ತೇನು? ಹ್ಞೂ, ಮುಂದೆ ಗಂಡನ್ ಚೂ ಬಿಟ್ಟು ನೀ ಹಿಂದೆ ನಿಂದಿರ್ನಿ. ಹ್ಞೂ, ಮತ್ತೆ ಯಾಕೋತ ಎಲ್ಲ ಹೋಗೋದೆಲ್ಲ ಮೊದಲು ತಯಾರಾಗಿ ನಿಂತೇ ಬಿಟ್ರಿ. ಏನ ಬ್ಯಾಡ ಅಂದ್ರೆ ಬಿಡಾಕತ್ರಿ, ಬಿಡಾಕತ್ತಿಲ್ಲ ಇಲ್ಲ. ಮತ್ತೆ ಕೇಳ್ತೀರಿ ಹೋಗು ಬರೋ ಮೇನ್ ಬ್ಯಾಡ್ರಿ ಅಂತಂದು. ಹೋಗ್, ಹೆಂಗೆ ತಿಳ್ದಂಗೆ ಮಾಡಾಕತ್ತೀರಿ, ಮಾಡ್ಕೋ ಹೋಗ್ರಿ.
ತಮ್ಮ ಹೋಗ ಹ್ಞೂ ರೀ. ಆಕೆ ಹಂಗಾಗಿ ಯಾವ ಒಂದಿಟ ಸಿಟ್ಟಿಗೆರ, ಯಾಕಂದ್ರೆ ಮಾತು ನೀವೇ ಮನ್ಸಿಗೆ ಸುವಾಕೋಬೇಡ್ರಿ. ನೀವು ಹೋಗ್ಬರ್ರಿ ಹೋರಿ. ಹೋಗ ಕಮಲ ಹೋಗು, ಕರ್ಕೊಂಡು ಹೋಗ್ಯಪ್ಪ ಆಕಿನ ಕರ್ಕೊಂಡು ಹೋಗು. ಮತ್ತು ಅವರೊಂದನ ನೀವೊಂದನ್ನ ಮತ್ತೆ ಡಾಕ್ಟ್ರ್ ಬರೋ ಹೊತ್ತಾಗೈತೈತಿ, ಹೋರ್ ತಡ ಆಗತ್ತೀನಿ, ಹೋರ್ ನೀವು ಹೋರಿ, ನಾವು ಜೊತೆ ಎಲ್ಲ ಮಾತಾಡ್ತೀನಿ ಅಂತ ಹೋರಿ.